ಸರ್ಕಾರದ ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೊಂಬತ್ತು ವರ್ಷ ಆರು ತಿಂಗಳ ಸೇವೆಯನ್ನು ಸಲ್ಲಿಸಿ ಫೆಬ್ರವರಿ ಇಪ್ಪತ್ತ ಒಂಬತ್ತರಂದು ನಿವೃತ್ತಿ ಆಗಲಿರುವ ನಮ್ಮ ಶ್ರೀ ಗೋಪಾಲ್ ಕೃಷ್ಣ ಇವರು ಮಂಗಳೂರು ಮಂಗಳೂರು ಸಂಚಾರಿ ದಕ್ಷಿಣ ವಲಯ ಇವರು ಹೆಡ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿದ್ದು ನಮ್ಮ ಉಳ್ಳಾಲದ ಜನತೆಗೆ ಇವರು ಶಿಸ್ತಿನ ಒಂದು ಕೆಲಸವನ್ನು ನಿರ್ವಹಿಸಿದ್ದಕ್ಕೆ ನಮ್ಮ ಸಾರ್ವಜನಿಕರು ಈ ದಿನ ಒಟ್ಟು ಸೇರಿ ಇವರನ್ನು ನಾವು ತೊಕ್ಕೋಟು ಈ ನಮ್ಮ ಜಂಕ್ಷನ್ ಅಂದರೆ ತೊಕ್ಕೋಟು ಅಂದರೆ ಕೇಂದ್ರ ಬಿಂದುವಿನಲ್ಲಿ ಇವರನ್ನು ಸನ್ಮಾನಿಸಲು ನಮ್ಮ ನಾಗರಿಕರಾದ ಶ್ರೀ ಪ್ರಕಾಶ್ ಪಿಂಟೋ, ಸಾಜಿದ್ ಉಳ್ಳಾಲ್ ಅವರು, ಅದೇ ರೀತಿ ನಮ್ಮ ಕಿರಣ್ ಅರೇಕಲ, ಅದೇ ರೀತಿ ನಮ್ಮ ಎಲ್ಲ ನಾಗರಿಕರು, ನಮ್ಮ ಪ್ರವೀಣ್ ಅವರಿದ್ದಾರೆ, ಕೊರಗತನಿಯ ಸೇವಾ ಸಮಿತಿ ಅಧ್ಯಕ್ಷರಿದ್ದಾರೆ, ಹಾಗೂ ನಮ್ಮ ಹರಿಶ್ಚಂದ್ರರು ಕೂಡ, ನಮ್ಮ ತೊಕ್ಕೋಟು ಹರಿಶ್ಚಂದ್ರರು ಕೂಡ ಹಾಜರಿದ್ದಾರೆ.
ಮಂಗಳೂರು ಸಂಚಾರದ ದಕ್ಷಿಣ
ಇವರ ಮತ್ತು ನಮ್ಮ ಮಂಗಳೂರು ತಾಲೂಕು ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾದ ಅಲ್ತಾಫ್ ಹಳೆಕೋಟೆ ಕಬಡ್ಡಿ ಇವರು ಮತ್ತು ಶಿವಾಜಿ ಫ್ರೆಂಡ್ಸ್ ಸರ್ಕಲ್ನ ಗೌರವ ಸದಸ್ಯರು ಇವರು ಕೂಡ ಹಾಜರಿದ್ದಾರೆ. ನಾವು ಈ ದಿನ ಅತಿ ಸಂತೋಷ ಪಡ್ತೇವೆ, ಯಾಕಂದರೆ ಇವರ ಸೇವೆ ನಮ್ಮ ಶಿಸ್ತಿನ ಸೇವೆ, ಇವರನ್ನು ನಮಗೆ ಪ್ರಾಮಾಣಿಕವಾದ ಸೇವೆ, ಎಲ್ಲರೂ ಇಲ್ಲ ಎಲ್ಲರ ಚಿರಪರಿಚಿತರಾಗಿ ಎಲ್ಲರಿಗೆ ಇವರು ಕರ್ತವ್ಯದ ಜೊತೆಗೆ ಅವರ ಕುಟುಂಬದ ಕುಟುಂಬದ ವಿಷಯದಲ್ಲಿ ಅವರು ತುಂಬ ತುಂಬ ಶ್ರಮಪಟ್ಟು ಅವರು ತಮ್ಮ ಕುಟುಂಬ ಸಂಸಾರವನ್ನು ಇದು ಮಾಡಿದ್ದಾರೆ. ಹೆಮ್ಮೆಯ ವಿಷಯ. ಇದನ್ನು ನಾವು ಈ ದಿನ ಅವರ ನಿವೃತ್ತಿ ಹೊಂದಲಿರುವ ನಮ್ಮ ನಾವು ಮಗದೊಮ್ಮೆ ನಾವು ಅವರಿಗೆ ದೇವರು ಆರೋ ಆರೋಗ್ಯ, ಆಯುಷ್ಯ, ಭಾಗ್ಯ, ಸಕಲ ಸಂಪತ್ತು, ಇನ್ನೂ ಮುಂದಿನ ನಿವೃತ್ತಿ ಜೀವನ ಯಶಸ್ವಿ ಆಗಲಿ ಅಂತೇಳಿ ಕೋರ್ತೇನೆ. ನಮ್ಮ ಉಳ್ಳಾಲ ತೊಕ್ಕೋಟು ಸಾರ್ವಜನಿಕರ ಪರವಾಗಿ ನಾನು ಎಲ್ಲರ ಪರವಾಗಿ ಇವರಿಗೆ ಕೃತಜ್ಞತಾಪೂರ್ವಕ ವಿದಾಯವನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ ಬಂದ ಸೇವೆ ಸಲ್ಲಿಸಿದಂತಹ ಬಾಲ ಗೋಪಾಲ ಸ ಕೃಷ್ಣ ಸರ್ ನಮ್ಮ ಸಂಚಾರಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿದ್ದರು. ಅವರು ಬರುವ ಇಪ್ಪತ್ತೊಂಬತ್ತು ತಾರೀಕಿನ ಇದೇ ತಿಂಗಳು ನಿವೃತ್ತಿ ಆಗುವಂಥ ವಿಷಯ ಸಿಕ್ಕಿದೆ. ಅವರ ನಿವೃತ್ತಿ ಜೀವನ ಯಶಸ್ವಿಯಾಗಲಿ. ಅವರ ಸೇವೆ ನಮಗೆ ನಮ್ಮ ಶಿಸ್ತುಬದ್ಧವಾಗಿ, ಪ್ರಾಮಾಣಿಕವಾಗಿ, ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಾಗೆ ಉತ್ತಮ ಒಂದು ರೀತಿಯ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ನಾವು ಅವರ ಅವರಿಗೆ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇನ್ನು ಮುಂದಿನ ದಿನ ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಅವರು ಜೀವನ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನಗೆ ಅವಕಾಶ.
ನಮಗೆ ಇಲ್ಲಿ ತೊಕ್ಕೊಟ್ಟು ಪರಿಸರಕ್ಕೆ ಗೋಪಾಲ್ ಕೃಷ್ಣ ಅಂತ ಪೊಲೀಸವರು ಇದ್ದರು. ಇವರು ಎಲ್ಲರಿಗೂ ಚಿರಪರಿಚಿತರು, ಎಲ್ಲರೂ ಗೋಪಾಲನಂತಲೇ ಹೇಳಿ ಕರೆಯುತ್ತಿದ್ದರು. ಇವರ ಸೇವೆಯು ಇಪ್ಪತ್ತೊಂಬತ್ತು ವರ್ಷದಿಂದ ಈ ಪೊಲೀಸ್ ಇಲಾಖೆಯಲ್ಲಿ ಇವರು ಮಾಡುತ್ತಿದ್ದು, ಇವರು ಇಪ್ಪತ್ತೊಂಬತ್ತು ವರ್ಷದಿಂದ ಸೇವೆಯನ್ನು ನಾಗರಿಕರಿಗೆ ಕೊಡುತ್ತಿದ್ದಾರೆ. ಹಾಗೂ ಇವರ ಇವರ ಈ ಇಪ್ಪತ್ತೊಂಬತ್ತು ವರ್ಷದ ಸೇವೆಯಲ್ಲಿ ಯಾವುದೇ ಕಳಂಕರಹಿತ ಕರ್ತವ್ಯವನ್ನು ಅತ್ಯುತ್ತಮವಾಗಿ ನಿರ್ವಹಿಸಿದ್ದಾರೆ. ಹಾಗೆ ನಾವೆಲ್ಲರೂ ಪ್ರೀತಿಯಿಂದ ಇದನ್ನು ಇವತ್ತು ಇವರಿಗೆ ಇಲ್ಲಿ ಒಂದು ಚಿಕ್ಕದಾದ ಚಿಕ್ಕದಾದ ನಮ್ಮ ನಮ್ಮ ಒಂದು ಪ್ರೀತಿಯನ್ನು ಈ ಮೂಲಕ ನಾವು ಸಮರ್ಪಿಸಿ ಅರ್ಪಿಸಿದ್ದೇವೆ. ಇವರ ನಿವೃತ್ತಿಯ ನಿವೃತ್ತಿಯ ಬದುಕಿಗೆ ನಾವೆಲ್ಲರೂ ಶುಭ ಹಾರೈಸುತ್ತೇವೆ. ಹಾಗೂ ಇವರಿಗೆ ನಾವು ಎನ್ ಎಲ್ಲ ಸಹಾಯವು ಎಲ್ಲ ದೇವರ ದೇವರಿಂದ ಒಳ್ಳೆಯ ಆರೋಗ್ಯ ಭಾಗ್ಯ ಸಿಗಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ.